Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗುಂಬಳಕಾಯಿದು ಬಜ್ಜಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಗುಂಬಳಕಾಯಿ ನಾವು ಸಿಪ್ಪೆ ಅದರೊಳಗಿದ್ದದ್ದು ಏನು ಬಿಸಾಡಲಿಕ್ಕಿಲ್ಲ ಅಂತ ನಾನು ಒಂದು ಸಲ ನಾನು ನನ್ನ ಚಾನಲ್ ತೋರಿಸಿದೆ ಫ್ರೆಂಡ್ಸ್. ಆ ಸಿಪ್ಪೆ ಮತ್ತು ಆ ಬೆಂಡೆ ಎಲ್ಲ ಹಾಕಿ ದೋಸೆ, ಬೆಂಡೆ ಅಂದರೆ ನೋಡಿ ಫ್ರೆಂಡ್ಸ್, ಇದೆ ಬೆಂಡು ಬೀಜ ಎಲ್ಲ ಇದು ಮತ್ತು ಈ ಸಿಪ್ಪೆ ಹಾಕಿ ದೋಸೆ ಅಂತೂ ಹೈ ಕ್ಲಾಸ್ ಫ್ರೆಂಡ್ಸ್. ನಮಗೆ ಎಲ್ಲ ಐಟಮ್ ಎಲ್ಲ ಬಿಸಾಡಿ ಬ್ಯಾಡದೆಲ್ಲ ಮಾತ್ರ ಬೇಯಿಸಿ ತಿಂತೇವೆ ಫ್ರೆಂಡ್ಸ್. ಸಮ ಬೇಯಿಸಿ ಬೇಯಿಸಿ ಸತ್ತ ಹೋದ್ಮೇಲೆ ನಾವು ತಿನ್ನೋದು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೆ ಫ್ರೆಂಡ್ಸ್. ನೋಡಿ, ನಮಗೆ ಈ ಬೂದು ಗುಂಬಳಕಾಯಲ್ಲಿ vitamin A, B, C, E, magnesium, ರಂಜಕ, ಕಬ್ಬಿಣ ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಖಿನ್ನತೆಯನ್ನು ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಉರಿಯೂತ ನಿವಾರಣೆಗೆ ಮತ್ತು ಮೊಡವೆಗಳು, ಕೂದಲಿಗೆ ಸಹ ಎಷ್ಟು ಒಳ್ಳೆಯದು ಫ್ರೆಂಡ್ಸ್ ಗುಂಬಳಕಾಯಿ. ಮತ್ತು ನೋಡಿ, ಈ ಬೀಜ ಉಂಟಲ್ಲ, ಅದರಲ್ಲಿ ಮೆಗ್ನೀಷಿಯಮು ನಮ್ಮ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದಂತೆ ಫ್ರೆಂಡ್ಸ್. ಈ ಬೀಜ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಮತ್ತು ಉರಿಯೂತಕ್ಕೂ ಒಳ್ಳೆಯದು ಈ ಬೀಜ. ಇದನ್ನೆಲ್ಲ ಬಿಸಾಡಿ ಬ್ಯಾಡ್ದದೆಲ್ಲ ಆ ಹೋಳನ್ನು ಮಾತ್ರ ಬೇಯಿಸಿ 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 ನಾವು ಅದನ್ನು ತಿಂತೇವೆ ಫ್ರೆಂಡ್ಸ್. ಹಾಗೆ ನಾನಿವತ್ತು ಈ ಬೆಂಡು ಮತ್ತು ಬೀಜದ ಚಟ್ನಿ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಬೆ ನಾವು ಯಾವಾಗಲೂ ಒಂದು ಚಟ್ನಿ ಅಂದ ಕೂಡಲೇ ಹೆಚ್ಚಾಗಿ ಉದ್ದಿನ ಬೇಳೆ ಹುರಿದು ಹಾಕು ಹಾಕಿ ಬಿಡೋದು ಹಾಗಲ್ಲ ಫ್ರೆಂಡ್ಸ್. ನಾನಿವತ್ತು ಒಂಚೂರು ಡಿಫ್ರೆನ್ಸ್ ಟೈಪಲ್ಲಿ ಬರೀ ಕಡಲೆಬೇಳೆ ಹಾಕಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ಫಸ್ಟ್ ನಾವು ಇದನ್ನೊಂದು ಬೇಯಿಸ್ಕೊಂಬ ಕುಕ್ಕರಲ್ಲಿ. ಫ್ರೆಂಡ್ಸ್, ಅಷ್ಟಕ್ಕೂ ಒಂದು ಮುಷ್ಟು ಬೇಕಾ ಉಪ್ಪು ಫ್ರೆಂಡ್ಸ್. ಒಂದು ವಿಸಿಲ್ ಬಂದರೆ ಸಾಕು ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕೊಂಬ ನೋಡಿ ಫ್ರೆಂಡ್ಸ್. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಇಷ್ಟು ಹಾಕೊಂಬ. ಒಂದು ಮುಷ್ಟಿ ಹಾಕೊಂಡಿದೆ. ಒಂಚೂರು ಸಾಸಿವೆ, ಮೆಣಸು, ಬೇವಿನೆಲೆ ಇದನ್ನು ಸರಿ ಹುರಿದ ಮೇಲೆ ತೋರಿಸ್ತೀನಿ. ಸಾಸಿವೆ ಹುಟ್ಟಿದ ಕೂಡಲೇ ನಮ್ಮ ಮೆಣಸೆಲ್ಲ ಹುರಿದು ಬಿಡುತ್ತೆ ಫ್ರೆಂಡ್ಸ್. ಒಂಚೂರು ಹಿಂಗೆ ಸಹ ಹಾಕೊಂಬ ನೋಡಿ. ಸಾಸಿವೆ ಕಾಳು ಹುಟ್ಟಿದ ಕೂಡಲೇ ಕಡಲೆಬೇಳೆ ಕರೆಕ್ಟ್ ಹುರಿದು ಬಿಡುತ್ತೆ. ಇದಾಯಿತು. ಇನ್ನು ಅದು ಬೆಂದ ಕೂಡಲೇ, ಬೆಂಡು ಬೆಂದ ಕೂಡಲೇ ತೋರಿಸ್ತೇನೆ. ಒಂದು ಕಪ್ ಕಾಯಿ ಹಾಕಂತ ಇದ್ದೆ ಬೇಯಿಸಿದ ಗುಂಬಳಕಾಯಿಗೆ. ನೋಡಿ, ಒಂದು ಮುಷ್ಟಿ ಉಪ್ಪು ಹಾಕೊಂಡಿದ್ದೆ. ನೋಡಿ, ಮಸಾಲೆ ಸೀರೆಕಾಯಿ ಹಾಕಂತ ಇದ್ದೆ ಎಲ್ಲ. ನಾನು ಹುಣಸೆ ಹುಳಿ ಹಾಕ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಮುರಿ ನೋಡಿ ನೀರೇ ಹಾಕಂತ ಇದ್ದೆ ಇದಕ್ಕೆ ಸಹ. ಒಂಚೂರು ನೋಡು, ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ ಈಗ. ಚೂರು ಚಟ್ನಿ ಬೌಲಿಗೆ ಹಾಕೊಂಡೆ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಡು ಬಿಡುವ. ಫ್ರೆಂಡ್ಸ್, ಹೈ ಕ್ಲಾಸ್ ಇರೋ ಗುಂಬಳಕಾಯಿ ಚಟ್ನಿ, ಕುಂಬಳಕಾಯಿ ಬೆಂಡಿನ ಚಟ್ನಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಯಾಕಂದರೆ ನಮ್ಮ ಕೆಲಸದವ್ರಿಗೆಲ್ಲ ಅಡುಗೆ ಬೇಕಾಗುತ್ತಲ್ಲ, ಯಾವ ಉದ್ದಿನ ಬೇಳೆ ಹಾಕಿ ನಾನು ಚಟ್ನಿ ಮಾಡೋದು. ನೋಡೋ, ಒಂದು ದಿವಸ ಕಡಲೆಬೇಳೆ ಹಾಕಿದ್ರೆ ಅದಕ್ಕಿಂತ ಇದೇ ಟೇಸ್ಟ್ ಆಯ್ತು ಫ್ರೆಂಡ್ಸ್. ಹಾಗಾಗಿ ಮಾಡಿದ್ದು ಮಾಡಿದ್ದೆ ನಾನು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.